ಈಗ ಬರ್ತಾ ಇರೋ ಮಾಹಿತಿ ಪ್ರಕಾರ ಡಾಕಿಂಗ್ ಪೂರ್ಣ ಆಗಿದೆ ಅನ್ನೋದು ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ.
That air and pressure inside, so it matches both that of the station and the Dragon spacecraft. And we just received confirmation that the first set of six hooks have driven and closed, and will now begin the second set of six to continue that hard mate between the Dragon spacecraft and the International Space Station.
ಮೊದಲ ಭಾಗ ಪೂರ್ಣ ಆಗಿದೆ, ಮೊದಲ ಹಂತ ಪೂರ್ಣ ಆಗಿದೆ, ಎರಡನೇ ಹಂತಕ್ಕೆ ಮುಂದುವರಿತಾ ಇದ್ದಾರೆ ಅನ್ನೋದು ಸದ್ಯಕ್ಕೆ ಬಂದಿರೋ ಮಾಹಿತಿ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಕುಟುಂಬಸ್ಥರ tension ಕೂಡ ನೀವು ನೋಡ್ತಾ ಇದ್ದೀರಾ.
If you are just joining us, this is Mission Control Houston, where Axiom Mission four aboard the Dragon Grace spacecraft have connected to the International Space Station, five thirty-one A M Central Time, currently in the process from soft capture to the hard mate to the orbiting laboratory.
ನಿನ್ನೆ ಕೂಡ ಕುಟುಂಬಸ್ಥರು, ತಾಯಿ specially ಆನಂದ ಬಾಷ್ಪ, ಮಗ Shubhanshu ಆಕಾಶಕ್ಕೆ ಹೊರಟಾಗ ಕಣ್ಣೀರಿನ ಮೂಲಕ, ಆ ಆನಂದ ಬಾಷ್ಪದ ಮೂಲಕ ಸಂತೋಷ ಪಟ್ಟಿದ್ರು. ಮಾತಾಡ್ತಾ ಹೋಗೋಣ. ಡಾಕಿಂಗ್ನ ಮೊದಲ ಪ್ರಕ್ರಿಯೆ, ಮೊದಲ ಹಂತ ಪೂರ್ತಿಯಾಗಿದೆ.
First set of six hooks have closed, and now monitoring that second set of six, twelve in total,
ಬಂದಿರೋ ಮಾಹಿತಿ ಪ್ರಕಾರ six hooks ಏನಿತ್ತು ಅದು fix ಆಗಿದೆ. ಎರಡನೇ ಹಂತಕ್ಕೆ ಈಗ ಹೋಗಿರೋದು ಈಗಾಗಲೇ ಬಂದಿರುವ ಮಾಹಿತಿ.
to form that hard mate.
ಲೈವ್ ವಿಜುವಲ್ಸ್ ಅಲ್ಲಿ ನೀವು ಅದನ್ನ ನೋಡ್ತಾ ಇದ್ದೀರಾ. ಇನ್ನು ಇಸ್ರೋದ ನಿವೃತ್ತ ಉಪನಿರ್ದೇಶಕರಾದ ವೆಂಕಟೇಶ್ ಶರ್ಮಾ ಅವರು ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕಿಂಗ್ ನ ಮೊದಲ ಹಂತದ ಪ್ರಕ್ರಿಯೆ ಮುಗಿದಿದೆ ಸರ್. ಆ ಈಗಾಗಲೇ ಸ್ಪೇಸ್ ಎಕ್ಸ್ ಮತ್ತು ನಾಸಾದ ಮೂಲಕ ಈ ಪ್ರಕ್ರಿಯೆಗಳು ನಡೀತಾ ಇವೆ. ಆದ್ರೆ ಭಾರತದ ಪಾಲಿಗೆ, ಭಾರತ ಗಗನಯಾತ್ರೆಯ ಬಗ್ಗೆ ಯೋಚಿಸ್ತಾ ಇರೋ ಹಿನ್ನೆಲೆಯಲ್ಲಿ ಈ ಸ್ಟೆಪ್ ಎಷ್ಟು ಮುಖ್ಯ ಅಂತೀರಿ?
ನಾವು ಏನು ಈ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀವಿ, ಒಂದು ಗಗನಯಾತ್ರಿನ ನಾವು ಸೆಲೆಕ್ಟ್ ಮಾಡಿರುವಂಥ Shubhanshu Shukla ಅವರನ್ನು ನಮ್ಮ ಗಗನಯಾತ್ ಗಗನಯಾತ್ರಕ್ಕೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿರೋದು.
ಹ್ಮ್
ನಾವು ಗಗನಯಾನ್ ಅಂತ ಒಂದು ಪ್ರೋಗ್ರಾಮ್ ಇದೆ, ಹ್ಯೂಮನ್ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಮ್ ಅಂತ ಇದೆ, ಮತ್ತು ಬಿ ಎಸ್ ಎಸ್ ಅಂತ ಹೇಳಿಬಿಟ್ಟು ಭಾರತ್ ಸ್ಪೇಸ್ ಸ್ಟೇಷನ್ ಅಂತ ಪ್ರೋಗ್ರಾಮ್ಗೆ ಅದಕ್ಕೆ ಬೇಕಾಗುವಂಥ ನಾಲ್ಕು ಆಸ್ಟ್ರೋನಾಟ್ಸ್ ನಾವು ಸೆಲೆಕ್ಟ್ ಮಾಡಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ. ಆ ಟೂ ತೌಸಂಡ್ ನೈನ್ಟೀನಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಕಂಪ್ಲೀಟಾಗಿ ಟ್ರೈನಿಂಗ್ ಕೊಟ್ಟು, ರಷ್ಯಾದಲ್ಲಿ ಟ್ರೈನಿಂಗ್ ಕೊಟ್ಟು, ಮತ್ತು ಬ್ಯಾಂಗ್ಳೂರಲ್ಲಿ ಕೂಡ ಆಸ್ಟ್ರೋನಾಟ್ ಟ್ರೈನಿಂಗ್ ಸೆಂಟ್ರಲ್ಲಿ ಅವ್ರಿಗೆ ಕಂಪ್ಲೀಟ್ ಟ್ರೈನಿಂಗ್ ಕೊಟ್ಟು, ಮತ್ತು ನ್ಯಾಸಾದಲ್ಲಿ ಟ್ರೈನಿಂಗ್ ಕೊಟ್ಟು, ಈ ಅದು ಒಂದು ಹಂತದಲ್ಲಿ ನಾವು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಮತ್ತು ಟೂ ತೌಸಂಡ್ ಟ್ವೆಂಟಿ ಸೆವೆನಲ್ಲಿ ಗಗನಯಾನ ಮಾಡಬೇಕು ಅಂತ ಒಂದು ಸಂಕಲ್ಪ ಇದೆ. ಅದಕ್ಕೆಲ್ಲ ಸಿದ್ಧತೆಗಳು ನಡೆದಿದೆ. ಅದಕ್ಕೆ ಬೇಕಾದಂಥ ಮೂರು ರಾಕೆಟ್ಗಳು, ಹ್ಯೂಮನ್ಸ್ ರೇಟೆಡ್ ರಾಕೆಟ್ಗಳು ಮತ್ತು ಕ್ಯಾಪ್ಸೂಲ್ಸ್ ಎಲ್ಲ ರೆಡಿ ಇದೆ. ಈ ಸಮಯದಲ್ಲಿ ನಮಗೆ ಈ ಒಂದು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ದು ನೆಸೆಸಿಟಿ ಇದೆ. ಇದು ಬಂದ್ಬಿಟ್ಟು ನೆಸೆಸಿಟಿ, ಇದು ಒಂದು ಲಕ್ಸುರಿ ಅಲ್ಲ.
ಹ್ಮ್ ಹ್ಮ್
ಒಂದು ನಮ್ಮ ಮೆಷಿನ್ ರಾಕೆಟಲ್ಲಿ, ನಮ್ಮ ಸ್ಪೇಸ್ ಕ್ಯಾಪ್ಸೂಲಲ್ಲಿ ಕಳಿಸೋದಕ್ಕಿಂತ ಮೊದಲು ಈ ಪ್ರೂವನ್ ರಾಕೆಟ್ ಮತ್ತು ಪ್ರೂವನ್ ಕ್ಯಾಪ್ಸೂಲಲ್ಲಿ ಕಳಿಸಿ, ನಮ್ಮ ನಾವೇ ಸೆಲೆಕ್ಟ್ ಮಾಡಿರುವಂಥ ಒಂದು ಆಸ್ಟ್ರೋನಾಟನ್ನು ಕಳಿಸಿ ಆ ಫಸ್ಟ್ ಹ್ಯಾಂಡ್ ಏನೋ ನಾಲೆಡ್ಜ್ ಅಂತ ಏನು ಹೇಳ್ತೀವಿ ಅದನ್ನು ತಗೊಳ್ಬೇಕು ಅನ್ನೋದು ನಮ್ಮ ಈ ಈ ಒಂದು ಕಂಪ್ಲೀಟ್ ಮಿಷನ್ದು ಉದ್ದೇಶ. ಹೀಗೆ ನೋಡಿದ್ರೆ ಈಗ ನಿನ್ನೆಯಿಂದ ನೀವು ನಾವು ನೋಡ್ತಾ ಇದ್ದೀವಿ, ನಿನ್ನೆ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಲಾಂಚ್ ಆದಾಗಲಿಂದ ನಮಗೆ ಕಂಟಿನ್ಯೂಸ್ ಆಗಿ ಅವರು ಮಾಡ್ತಾ ಇರೋ ಒಂದೊಂದು ಪ್ರಕ್ರಿಯೆ ಕೂಡ ನಮಗೆ ಅದು ಇನ್ಪುಟ್ಟೇನೆ, ನಮಗೆ ಒಂದು ನಾಲೆಡ್ಜ್ ಅದು. ಅವರು ಹೇಗೆ ಅಲ್ಲಿ ಹತ್ತು ನಿಮಿಷದಲ್ಲಿ ಅಲ್ಲಿ ಇನ್ ಇನ್ಸ್ ಇದು ಕ್ಯಾಪ್ಸೂಲ್ ಇನ್ಸರ್ಟ್ ಆಯಿತು ಆರ್ಬಿಟಿಗೆ, ಆರ್ಬಿಟ್ ಇನ್ಸರ್ಟ್ ಆದಮೇಲೆ ಹೇಗೆ ಅವರು ಆಸ್ಟ್ರೋನಾಟ್ ಸೂಟ್ಸಿಂದ ಹೊರಗಡೆ ಬಂದು ಫಸ್ಟ್ ಮೀಲ್ ಹೇಗೆ ಮಾಡಿಕೊಂಡ್ರು, ಆಮೇಲೆ ಅಲ್ಲಿಂದ ಹೇಗೆ ನೆಕ್ಸ್ಟ್ ಅವ್ರಿಗೆ ಹೇಗೆ ರೆಸ್ಟು, ನೆಕ್ಸ್ಟ್ ಮೀ ಹೇಗೆ ಮೀಲ್ಸು, ಒಂದು ಪರ್ಸನಲ್ ಆಗಿ ಹೇಗೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮಿಷನ್ ಕಂಟ್ರೋಲಲ್ಲಿ ಒಂದು ಸರಿ ಲಾಂಚ್ ಆದಮೇಲೆ ಡಿಸ್ಪರ್ಷನ್ ಏನಿತ್ತು, ಆರ್ಬಿಟ್ ಪ್ಯಾರಾಮೀಟರ್ಸ್ ಏನು ಬಂತು, ನಾವು ಎಸ್ಟಿಮೇಟ್ ಮಾಡಿದ್ದಕ್ಕೂ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಟೆಕ್ಸ್ಟ್ ಬುಕ್ ಲಾಂಚ್ ಅಂತಂದ್ರೂ ಇವಾಗ ಫೋರ್ ಹಂಡ್ರೆಡ್ ಸೆವೆಂಟೀನ್ ಕಿಲೋಮೀಟರ್ ಅಂತ ಹೇಳಿದ್ರೆ two four hundred seventy kilometre plus minus five point five kilometre, inclination fifty one ಅಂತ ಹೇಳಿದ್ರೆ ಫಿಫ್ಟಿ ಒನ್ ಪ್ಲಸ್ ಮೈನಸ್, ಅದು ಇನ್ಕ್ಲೇಷನ್ ಇದ್ದೇ ಇರುತ್ತೆ, ನಥಿಂಗ್ is absolute. So ಅದನ್ನು ಏನು ಒಂದು ರೇಂಜಿಂಗ್ ಮಾಡಿ ಎಷ್ಟು ಅಂತ ಅದೆಲ್ಲ ಕರೆಕ್ಷನ್ ಮಾಡಿ ಅದು ಕೂಡ ನಮಗೆ ಒಂದು ದೊಡ್ಡ ಇನ್ಪುಟ್ಟೇನೆ. ಅದ ನಂತರ ಇವಾಗ ಲಾಸ್ಟ್ ಒಂದು ಎಂಟು ಹತ್ತು ಗಂಟೆಗಳಿಂದ ನಾವು ನೋಡ್ತಾ ಇದ್ದೀವಿ, ಕಂಟಿನ್ಯೂಸ್ ಆಗಿ ಆನ್ಲೈನ್ ಕೂಡ ವಾಚ್ ಮಾಡ್ತಾ ಇದ್ದೀವಿ. ನೋಡಿದ್ರೆ ಅದರಲ್ಲಿ ಏನು ಈ ಡಾಕಿಂಗ್ ಎಕ್ಸ್ ಮಾಡೋದಕ್ಕೆ ಹತ್ತು ಗಂಟೆಗಳ ಮೊದಲನೇ ಆಸ್ಟ್ರೋನಾಟ್ಸ್ ಎಲ್ಲ ರೆಡಿ ಆಗ್ತಾರೆ. ಆ ಸೂಟ್ಸ್ ಎಲ್ಲ ಹಾಕ್ಕೊಂಡು ಡಾಕಿಂಗಿಗೆ ಯಾವ ರೀತಿ ಸಿದ್ಧತೆ ಆಗಬೇಕು, ಅವರಿಗೆ ಟ್ರೈನಿಂಗ್ ಆಗಿದೆ, ಆ ರೀತಿಯಾಗಿ ಸಿದ್ಧತೆಯಲ್ಲಿ ತಯಾರಾಗ್ತಾರೆ. ಅದಾದ ಮೇಲೆ ಮೂರು ಗಂಟೆ ಮೂವತ್ತು ನಿಮಿಷ ಸುಮಾರಿಗೆ ನಾವು ನೋಡಿದ್ವಿ, ಐನೂರು ಮೀಟರ್ ದೂರದಲ್ಲಿ ಎರಡು ಅಂದರೆ ಈ ಡಾಕ್ ನಮ್ಮ ಕ್ಯಾಪ್ಸೂಲ್ ಡ್ರ್ಯಾಗನ್ ಕ್ಯಾಪ್ಸೂಲ್ಗೂ ಮತ್ತು I S ಎಸ್ಗೂ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಚಲಿಸ್ತಾ ಇದೆ. ಬೋತ್ ಎರಡನ್ನೂ ಚಲಿಸ್ತಾ ಇರೋದ್ರಿಂದ ಈ ಐನೂರು ಐನೂರರಿಂದ ಆರುನೂರು ಮೀಟರ್ ಗ್ಯಾಪಲ್ಲಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ನಾವು ನೋಡಿದ್ವಿ. ಅದಾದಮೇಲೆ ಅದೇನು ಪ್ರಾಕ್ಸಿಮಿಟಿ ಡಾಕಿಂಗ್ ಅಂತ ಹೇಳ್ತೀವಿ, ಅದು ಕ್ಲೋಸ್ ಲೂಪ್ ಡಾಕಿಂಗ್ ಅಂತ ನಾವೇನು ಹೇಳ್ತೀವಿ, ಸೆವರಲ್ ಸೆನ್ಸರ್ಸ್, ಆ್ಯಕ್ಚುಯೇಟರ್ಸ್ ಎಲ್ಲ ಇನ್ವಾಲ್ವ್ ಆಗುತ್ತೆ. ಅದರಲ್ಲಿ ಬಹಳಷ್ಟು ಇದು ಕ್ಯಾಮ್ರಾಗಳು ಎಲ್ಲ ಇನ್ವಾಲ್ವ್ ಆಗಿ ಸುಮಾರಿಗೆ ನಾಲ್ಕು ಗಂಟೆ ಒಂದು ನಿಮಿಷ, ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ ಎರಡೂ ಝೀರೋ ವೆಲಾಸಿಟಿ ಅಂತ ಹೇಳ್ತೀವಿ. Difference in velocity between I S S and Dragon capsule almost zero ಬಂದಾಗಲೇ ಅದು ಸಾಫ್ಟ್ ಮೇಟಿಂಗ್ ಆಗೋದು. ಆ ರೀತಿಯಾಗಿ ಇವಾಗ ಡಾಕಿಂಗ್ ಆಗಿದೆ. ಡಾಕಿಂಗ್ ಆದಮೇಲೆ ಏನು ಅಂತ ನಾವು ನೋಡ್ತಾ ಹೋದರೆ ಇಷ್ಟುವರೆಗೂ ನಮಗೆ ಎಕ್ಸ್ಪೀರಿಯನ್ಸೇ ಇದು, ಇದೆಲ್ಲ ನಮಗೆ ಇನ್ಪುಟ್, ನಮ್ಮ ಏನು ಗಗನಯಾನ ಇದೆ, ನಮ್ಮ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಮ್ ಇದೆ, ಅದಕ್ಕೆ ನಮಗೆ ಇನ್ಪುಟ್ ಇದೆಲ್ಲನೂ ನಾವು ಕಂಟಿನ್ಯೂಸ್ ಆಗಿ ಟ್ರ್ಯಾಕ್ ಮಾಡ್ತಾ ಇದೀವಿ. ಅದರ ಡಾಟಾ ಇನ್ಫಾರ್ಮೇಷನ್ ಎಲ್ಲ ನಮಗೆ ಫಸ್ಟ್ ಹ್ಯಾಂಡ್ ಆಗಿ ನಮಗೆ ಸಪ್ಲೈ ಆಗ್ತಾ ಇದೆ ಆಕ್ಸಿಯಮ್ ಫೋರಿಂದ. ಇದು ಕಮರ್ಷಿಯಲ್ ಮಿಷನ್. ಅದರಿಂದ ನೆಕ್ಸ್ಟ್ ಬಂದ್ಬಿಟ್ಟು ನಾವು ನೋಡ್ತಾ ಹೋದರೆ ಇವಾಗ ಇದರಿಂದ ಡ್ರ್ಯಾಗನ್ ಕ್ಯಾಪ್ಸೂಲಿಂದ ಇನ್ನೂ ಒಂದು ಹದಿನೈ ಎಂಟು ಹತ್ತು ನಿಮಿಷದಲ್ಲಿ ಅದು ಸ್ಟೆಬಿಲೈಸ್ ಆಗುತ್ತೆ. ಆ ಒಂದು ಏನು ಹಾರ್ಡ್ ಡಾಕಿಂಗ್ ಅಂತ ಏನು ಹೇಳ್ತೀವಿ, ಆ ಒಂದು ಲ್ಯಾಚ್ಗಳೆಲ್ಲನೂ ಆ್ಯಕ್ಚುಯೇಟರ್ಗಳೆಲ್ಲನೂ ಆ್ಯಕ್ಚುಯೇಟ್ ಆಗಿ ಹಾರ್ಡ್ ಡಾಕಿಂಗ್ ಆಗಿಬಿಟ್ಟು ಅದು ಕನ್ಫರ್ಮೇಷನ್ ಬರಬೇಕು ಎಲ್ಲನೂ. ಇವಾಗ ಏನು ಈಗ ಕಮಲದ ತ ಹೂ ಕಮಲದ ಹೂವಿನ ಎಳೆಗಳ ಥರ ಇರುತ್ತೆ ಆ ಒಂದು ಲೀವ್ಸ್ ಲೀವ್ಸ್ ಅಂತ ಹೇಳ್ತೀವಿ. ಆ ಲೀವ್ಸ್ ಎಲ್ಲ ಕ್ಯಾಪ್ಚರ್ ಆಗಬೇಕು, ಕ್ಯಾಪ್ಚರ್ ಆಗಿ ಲಾಕ್ ಆಗಬೇಕು. ಲಾಕ್ ಆಗಿ ಅದಕ್ಕೆ ಬೇಕಂತ ಸ್ಟಿಫ್ನೆಸ್ ಬರಬೇಕು. ಅದಕ್ಕೆ ಸುಮ್ಮನೆ lock ಆಗಿಬಿಡೋದಲ್ಲ, ಮತ್ತೆ ಸ್ಟಿಫ್ನೆಸ್ ಬರಬೇಕು.
Right
ಸ್ಟಿಫ್ನೆಸ್ ಆದಮೇಲೆ ಅದು between the International Space Station ಮತ್ತು ಇದು ಡ್ರ್ಯಾಗನ್ ಕ್ರೂ ಮಾಡ್ಯೂಲ್ ಅದಕ್ಕೆ ಇಂಟರ್ಫೇಸ್ ಆಗಬೇಕು ಕರೆಕ್ಟಾಗಿ. May be eight to ten minutes ತೊಗೊಳುತ್ತೆ ಅದು. ತೊಗೊಂಡ ಮೇಲೆ ಅದರಲ್ಲಿ ಏನು ಡ್ರ್ಯಾಗನ್ ಕ್ಯಾಪ್ಸೂಲ್ದು ಒಂದು ಡೋರ್ನ ಓಪನ್ ಮಾಡುವಂಥ ಒಂದು ಪರಿಸ್ಥಿತಿ ಬರುತ್ತೆ.
right sir
ಅಲ್ಲಿ ಏನು ಏರ್ ಏರ್ ಲಾಕ್ ರೂಮ್ ಅಂತ ಇರುತ್ತೆ. ಏರ್ ಲಾಕ್ ರೂಮ್ಗೆ ಇವ್ರನ್ನ ಶಿಫ್ಟ್ ಮಾಡಿ ಅಲ್ಲಿ three to four hours dress down ಆಗುತ್ತೆ ಅವರಿಗೆ.
okay
ಕಂಪ್ಲೀಟಾಗಿ ಅವ್ರಿಗೆ ಬ್ರೀಫಿಂಗ್ ಆಗುತ್ತೆ, ಅವ್ರಿಗೆ ಬೇಕಾದಂಥ ಫಿಸಿಕಲ್, ಮೆಂಟಲ್, ಸೈಕಾಲಜಿಕಲ್ ಎಕ್ಸರ್ಸೈಸಸ್ ಆಗುತ್ತೆ, ಮತ್ತು ಏನು ನೆಕ್ಸ್ಟ್ ಅಂತ ಹೇಳಾಗುತ್ತೆ, ಇದೆಲ್ಲ ಆಗುತ್ತೆ.
okay right sir right sir ವಾಪಸ್ ವಾಪಸ್ ಬರ್ತೀನಿ.
ಇದೆಲ್ಲ ಕೂಡ ನಮಗೆ ನಮ್ಮ.
ಈ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.